ನಿಮಗೆಲ್ಲರಿಗೂ ನನ್ನ Life Times Media ಚಾನಲ್ಗೆ ಸ್ವಾಗತ ಕೋರುತ್ತಾ, ವ್ಯಾಸಭಾರತವನ್ನು ಆಧರಿಸಿದ ಅಭಿನವ ಭಾರತದ ಆದಿಪರ್ವವನ್ನು ಮುಂದುವರಿಸಿ ವಾಚನ ಮಾಡ್ತಾ ಇದ್ದೇನೆ. ಭೀಷ್ಮನು ಎಷ್ಟೇ ಒತ್ತಾಯಿಸಿದರೂ ವಿವಾಹವಾಗಲು ಒಪ್ಪುವಂತಿಲ್ಲ. ಯಾರೋ ಒಬ್ಬ ಬ್ರಾಹ್ಮಣ ಶ್ರೇಷ್ಠನನ್ನು ಹುಡುಕುವುದೇ ಆಪದ್ಧರ್ಮವೆಂದು ಎಂದು ಸತ್ಯವತಿ ಚಿಂತಿಸಲು ತಟ್ಟನೆ ಹಿಂದೆ ನಡೆದ ತನ್ನ ಜೀವನದ ಸಂಗತಿಯೊಂದು ನೆನಪಾಯಿತು ಅವಳಿಗೆ. ಅವಳ ತಂದೆ ಧರ್ಮಾರ್ಥವಾಗಿ ಜನರಿಗೆ ಯಮುನಾ ನದಿ ದಾಟಿಸಲು ಒಂದು ದೋಣಿ ಇಟ್ಟುಕೊಂಡು ಆ ದೋಣಿಯನ್ನು ಸತ್ಯವತಿಗೆ ನಡೆಸಲು ಹೇಳಿದ್ದನು. ಸತ್ಯವತಿ ಆಗ ತುಂಬು ಯೌವನೆ, ಮುಗ್ಧ ಕನ್ನೆ. ಒಮ್ಮೆ ಪರಾಶರ ಮಹರ್ಷಿಗೆ ನದಿ ದಾಟಿಸುವ ಸಮಯ. ದೋಣಿಯಲ್ಲಿ ಕುಳಿತ ಆ ಮಹರ್ಷಿಗೆ ಸತ್ಯವತಿ ಅವಳ ಸೌಂದರ್ಯ ಸೆಳೆದಿದೆ. ಮೋಹ ಪರವಶನಾದ ಪರಾಶರನ ಕಣ್ಗಳ ನೋಟವು ಅವಳ ದೇಹ ಸಿರಿಯಲ್ಲಿ ಹರಿದಾಡಿದೆ. ಅವಳು ನಾಚಿ ಮುದುಡಿಕೊಂಡಿದ್ದಾಳೆ. ಅವಳು ನಾಚಿ ಮುದುಡಿಕೊಂಡ ಅವಳ ತುಂಬು ಸ್ತನಗಳ ಕಂಚುಕವು ಬಿರಿಯಿದೆ. ಅವಳಿಗೆ ದೋಣಿಯ ಹುಟ್ಟು ಹಾಕಲಾಗದೆ ಕೈಗಳು ಸೋತಿವೆ. ದೋಣಿಯು ನದಿಯ ಮಧ್ಯ ಬರುತ್ತಿದ್ದಂತೆಯೇ ಕುಸಿದು ಬೀಳಲಿದ್ದ ಅವಳನ್ನು ಪರಾಶರನು ಬಾಚಿ ತಬ್ಬಿಕೊಂಡಿದ್ದಾನೆ. ದೋಣಿಯ ಮೇಲ್ಗಡೆ ಹಾಯಿ ಗಾಳಿಗೆ ಪಟಪಟನೆ ಬಡಿಯುತ್ತಲಿದೆ. ಮುಗಿಲಲ್ಲಿ ಗಾಢವಾದ ಮಂಜು ಕವಿದಿದೆ.
ಆ ಕ್ಷಣಗಳಲ್ಲಿ ಸತ್ಯವತಿಯೊಂದಿಗೆ ಪರಾಶರ ಮಹರ್ಷಿಯ ಅಂತರ್ಯಾಮಿತ್ವದಿಂದ, ನೋಡಿ ನಮ್ಮ ಋಷಿ ಮಹರ್ಷಿಗಳು ಎಷ್ಟು ಸಮರ್ಥರಿದ್ದರು ಅವರ ತಪಶಕ್ತಿಯಲ್ಲಿ ಎಂಬುದನ್ನು ಮಹಾಭಾರತ ಕಥನ ಹೇಳುತ್ತದೆ. ಆ ಕ್ಷಣಗಳಲ್ಲಿ ಸತ್ಯವತಿಯೊಂದಿಗೆ ಪರಾಶರ ಮಹರ್ಷಿಯ ಅಂತರ್ಯಾಮಿತ್ವದಿಂದ ಅವಳೊಡನೆ ದೈಹಿಕ ಸಮ್ಮಿಲನವಾಗಲು ಸತ್ಯವತಿಯು ಗರ್ಭಧರಿಸಿ ಗಂಡು ಶಿಶುವೊಂದು ಜನ್ಮ ತಳೆದು ಹೊರಬಂದಿದೆ. ನೋಡ ನೋಡುತ್ತಿದ್ದಂತೆಯೇ ಬೆಳೆದು 16ರ ಪ್ರಾಯಕ್ಕೆ ಬಂದು ಪರಾಶರನೆದುರಿಗೆ ನಿಂತಿದ್ದಾನೆ ಆ ಮಗು. ಇದೀಗ ಸತ್ಯವತಿಗೆ ಎಚ್ಚರವಾಗುತ್ತಿದ್ದಂತೆಯೇ ಈ ಅತ್ಯದ್ಭುತ ಪವಾಡವನ್ನು ಕಂಡು ತರತರ ನಡುಗಿದ್ದಾಳೆ. ಪುರಾಣದಲ್ಲಿ ಪವಾಡ ಇರುತ್ತೆ, ಅದನ್ನು ಭಂಜಕ ಮಾಡಿ ಬಿಡುವುದಲ್ಲ, ಅದನ್ನು ಹಾಗೆಯೇ ಓದಬೇಕು, ಹಾಗೆಯೇ ವಾಚನ ಮಾಡಬೇಕು. ಭಂಜಕ ಮಾಡುವುದು ಪ್ರಗತಿಪರ ಅಲ್ಲ, ದುರ್ವಿಚಾರ, ಪೂರ್ವಾಗ್ರಹ ಪೀಡಿತ. ಇದೀಗ ಸತ್ಯವತಿಗೆ ಎಚ್ಚರವಾಗುತ್ತಿದ್ದಂತೆಯೇ ಈ ಅತ್ಯದ್ಭುತ ಪವಾಡ ಕಂಡು ತರತರ ನಡುಗಿದ್ದಾಳೆ. ಪರಾಶರನ ಅವಳ ಮೈದಡವಿ ಸಂತೈಸುತ್ತಾ, ಸತ್ಯವತಿ, ಯಾಕೆ ಹೆದರಿಕೆ? ನೀನು ಸಾಮಾನ್ಯ ಹೆಣ್ಣಲ್ಲ. ನಿನ್ನ ಶುದ್ಧ ಮನಸ್ಸಿನ ಸದ್ಭಾವುಕ ನೋಟಕ್ಕೆ, ದೇಹ ಸಿರಿಗೆ ಈ ಮಹರ್ಷಿಗೂ ಕಾಮವಾಸನೆ ತಗುಲಿತಲ್ಲ. ಅದು ನಮಗೆ ವಿಧಿನಿಯಮದ ಪೂರ್ವ ಸುಕೃತವೇ. ನಮ್ಮ ಮಗ ಹುಟ್ಟಿನಿಂದ ಕೃಷ್ಣವರ್ಣದವನಾಗಿ ಹದಿಹರೆಯಕ್ಕೆ ಬಂದ ಪರಮ ತೇಜಸ್ವಿಯಾಗಿದ್ದಾನೆ. ಮುಂದೆ ಅಖಂಡ ತಪಸ್ವಿಯಾಗಿ ಸರ್ವಾಂತರ್ಯಾಮಿಯ ವ್ಯಾಸ ಮಹರ್ಷಿಯನ್ನೇ ಪ್ರಖ್ಯಾತನಾಗುತ್ತಾನೆ. ಅತ್ಯಪರೂಪದ ಮಗನಿಗೆ ನೀನು ಜನ್ಮ ನೀಡಿರುವ ಸತ್ಯವತಿ, ಇದೀಗ ನಿನ್ನ ಶರೀರದ ಮತ್ಸ್ಯವಾಸನೆಯು ಹೋಗಿದೆ. ಇನ್ನು ಮುಂದೆ ನೀನು ಯೋಜನಗಂಧಿಯಾದೆ ಎಂದು ಹೇಳಿದ ಪರಾಶರ ಮೃದು ಮಂದಹಾಸ ಬೀರಿದ್ದಾನೆ. ಈಗ ವ್ಯಾಸ ಹೇಳುತ್ತಾನೆ, ಅಮ್ಮ, ನಾನು ಎರಡು ದ್ವೀಪಗಳ ಮಧ್ಯೆ ಹುಟ್ಟಿದ್ದೇನೆ. ಹುಟ್ಟಿದ ಕೂಡಲೇ ಪ್ರಾಯಕ್ಕೆ ಬಂದ ವ್ಯಾಸ ಹೇಳುತ್ತಿದ್ದಾನೆ, ಅಮ್ಮ, ನಾನು ಎರಡು ದ್ವೀಪಗಳ ಮಧ್ಯೆ ಹುಟ್ಟಿದ್ದೇನೆ. ಮುಂದೆ ಕೃಷ್ಣ ದ್ವೈಪಾಯನನೆಂಬ ಹೆಸರಿನಿಂದ ಕರೆಯಲ್ಪಡುತ್ತೇನೆ. ಮಾನವರಲ್ಲಿ ಪ್ರತಿಯೊಂದು ಹುಟ್ಟಿನ ಹಿಂದೆಯೂ ಒಂದು ಉದ್ದೇಶವಿರುತ್ತದೆ ಅಮ್ಮ. ಕೂಡಿದೆ. ನನ್ನ ಹುಟ್ಟು ಅಲೌಕಿಕ ಪವಾಡವೆನಿಸಿದರೂ ಸತ್ಯ ಸದೃಶವಾದ ಸದುದ್ದೇಶದಿಂದ ಕೂಡಿದೆ ಅಮ್ಮ. ನೀನು ಸಮಯ ಸಂದರ್ಭಗಳಲ್ಲಿ ನೆನೆದಾಕ್ಷಣವೇ ನಾನು ಬರುವೆನು, ಮರೆಯದಿರು ಎಂದು ವ್ಯಾಸ ಹೇಳಿ ಹೋಗಿದ್ದಾನೆ. ಅವನ ಅತ್ತ ಹೋಗುತ್ತಿದ್ದಂತೆಯೇ ಸತ್ಯವತಿ ಪರಾಶರನಿಗೆ ಹೇಳುತ್ತಾಳೆ, ಸ್ವಾಮಿ, ನನ್ನ ಕನ್ಯತ್ವವು ಹಾಳಾಯಿತಲ್ಲ. ಕಂಬನಿ ತುಂಬಿದ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ ಸತ್ಯವತಿ ಪರಾಶರನಿಗೆ ಹೇಳಿದ್ದಾಳೆ, ಓಹ್, ಹಾಗೇನೂ ಆಗಿಲ್ಲ ಸತ್ಯವತಿ. ಪುರುಷಾರ್ಥಗಳಲ್ಲಿ ಒಂದಾದ ಕಾಮವು ಹಾಗೇನೂ ಆಗಿಲ್ಲ ಸತ್ಯವತಿ. ಪುರುಷಾರ್ಥಗಳಲ್ಲಿ ಒಂದಾದ ಕಾಮವು ಸತ್ವಗುಣದಿಂದಲೇ ಉದ್ದೀಪನೆಯಾಗಿದೆಯಲ್ಲ. ನಮ್ಮ ಸಂಘ ಸಾಂಗತ್ಯದಲ್ಲಿ ಅಲೌಕಿಕವಾಗಿ ಸಾರ್ಥಕ್ಯ ಕಂಡಿದೆ. ಅದು ನನ್ನ ಅನೇಕ ವರ್ಷಗಳ ತಪಸ್ಸಿನ ಫಲವೆಂಬುದು ನನಗೂ ಪರಮಾಶ್ಚರ್ಯವಾಗಿದೆ ಸತ್ಯವತಿ. ಹಾಗೆ ಜನಿಸಿದ ಕೃಷ್ಣ ದ್ವೈಪಾಯನನಿಂದ ನಮ್ಮ ಇಂದ್ರಿಯ ಕಲ್ಯಾಣವಾಗಿದೆ. ಮುಂದೆ ಅವನು ಲೋಕ ಕಲ್ಯಾಣಕ್ಕೆ ಕಾರಣನಾಗುತ್ತಾನೆ ಸತ್ಯವತಿ. ನೀನು ಎಂದಿನಂತೆಯೇ ಕನ್ಯೆಯಾಗಿರುವೆ. ಇನ್ನು ಮುಂದೆ ಯೋಜನ ಗಂಧಿಯೆಂದೇ ಹೆಸರಾಗುವೆ. ನಿನ್ನ ಮೈ ಸುವಾಸನೆ ಅರಸಿ ಬರುವ ಮಹಾರಾಜನನ್ನು ವಿಭ್ರಮಗೊಳಿಸುವೆ. ಅವನೊಂದಿಗೆ ನಿನ್ನ ವಿವಾಹವಾಗುತ್ತದೆ ಎಂಬುದಾಗಿ ದಿವ್ಯ ದೃಷ್ಟಿ ಹಾಗೂ ದೂರದೃಷ್ಟಿಯಲ್ಲಿ ಹೇಳಿದ ಪರಾಶರ ಮಹರ್ಷಿಯು ಸತ್ಯವತಿಯ ಮೈದಡವಿ ಸಂತೈಸಿದ್ದಾನೆ. ಹೀಗೆ ಸತ್ಯವತಿ ಪರಾಶರ ಮಹರ್ಷಿಯಿಂದ ಹುಟ್ಟಿದ ಮಗ ಕೃಷ್ಣ ದ್ವೈಪಾಯನ ದೈವದತ್ತ ಪ್ರತಿಭೆ ಪ್ರೌಢಿಮೆಗಳಿಂದ ಪ್ರಗಲ್ಭ ಜ್ಞಾನಿಯಾಗಿ ಬದರಿಕಾಶ್ರಮದಲ್ಲಿ ತಪಸ್ಸಿದ್ಧಿಯಿಂದ ಅಷ್ಟಸಿದ್ಧಿ ಪಡೆದವನಾಗಿ ಬಾದರಾಯಣನಾಗಿದ್ದಾನೆ.
ಈ ಶಬ್ದ ಸಂಪತ್ತು ನನಗೆಲ್ಲ ಗೊತ್ತಿರಬಹುದು, ಆದರೆ ಅದನ್ನು ಇಲ್ಲಿ ನಾನು ಬಳಸುವಾಗ ಆ ಕೃಷ್ಣನ ಪ್ರೇರಣೆ ಎಂದೇ ನಾನು ತಿಳಿದಿದ್ದೇನೆ. ಏಕೆಂದರೆ ಮೂಲ ವಚನ ಭಾರತ, ಆಗ ನವೋದಯ ಕನ್ನಡ ಇನ್ನೂ ಹುಟ್ಟೇ ಇರಲಿಲ್ಲ. ಒಂದು ರೀತಿಯ ಆಡು ಭಾಷೆಯಲ್ಲಿದೆ, ಎಲ್ಲೆಲ್ಲೋ ಒಂದೊಂದು ಅಷ್ಟೇ. ಸಂಸ್ಕೃತದಿಂದ ಬಂದದ್ದು ತತ್ಸಮ ತದ್ಭವ ಆಗಿ ಪದಗಳಿವೆ ಅಷ್ಟೇ. ಇಷ್ಟೊಂದು ಶಬ್ದ ಸಂಪತ್ತು ಅಲ್ಲಿಲ್ಲ. ಇದೆಲ್ಲವೂ ಕೂಡ ನನ್ನ ಸಾಧನೆ ಇರಬಹುದು, ಆದರೆ ಸಮಯ ಸಂದರ್ಭದಲ್ಲಿ ಅವನ್ನು ಇಲ್ಲಿ ಬಳಸಿದ್ದೇನಲ್ಲ, ಇಲ್ಲಿ ಹೇಳುತ್ತಿದ್ದೇನಲ್ಲ, ಅದು ಶ್ರೀಕೃಷ್ಣನ ಪ್ರೇರಣೆ ಎಂದು ನಾನು ಭಾವಿಸಿದ್ದೇನೆ. ಸತ್ಯವತಿ, ನೀನು ಎಂದಿನಂತೆಯೇ ಕನ್ಯೆಯಾಗಿರುವೆ, ಇನ್ನು ಮುಂದೆ ಯೋಜನ ಗಂಧಿಯೆಂದೇ ಹೆಸರಾಗುವೆ. ನಿನ್ನ ಸುವಾಸನೆ ಅರಸಿ ಬರುವ ಮಹಾರಾಜನನ್ನು ವಿಭ್ರಮೆಗೊಳಿಸುವೆ, ಅವನೊಂದಿಗೆ ನಿನ್ನ ವಿವಾಹವಾಗುತ್ತದೆ ಎಂಬುದಾಗಿ ದಿವ್ಯದೃಷ್ಟಿ ಹಾಗೂ ದೂರದೃಷ್ಟಿಯಲ್ಲಿ ಹೇಳಿದ ಪರಾಶರ ಮಹರ್ಷಿಯು ಸತ್ಯವತಿಯ ಮೈದಡವಿ ಸಂತೈಸಿದ್ದಾನೆ. ಹೀಗೆ ಸತ್ಯವತಿಗೆ ಪರಾಶರ ಮಹರ್ಷಿಯಿಂದ ಹುಟ್ಟಿದ ಮಗ ಕೃಷ್ಣದ್ವೈಪಾಯನ ದೇವದತ್ತ ಪ್ರತಿಭೆ ಪ್ರೌಢಿಮೆಗಳಿಂದ ಪ್ರಗಲ್ಭ ಜ್ಞಾನಿಯಾಗಿ ಬದರಿಕಾಶ್ರಮದಲ್ಲಿ ತಪಸ್ಸಿದ್ಧಿಯಿಂದ ಅಷ್ಟಸಿದ್ಧಿ ಪಡೆದವನಾಗಿ ಬಾದರಾಯಣನಾಗಿದ್ದಾನೆ. ವೇದಗಳನ್ನು 4 ಭಾಗಗಳನ್ನಾಗಿ ವಿಂಗಡಿಸಿದವನು ವೇದವ್ಯಾಸನೆನಿಸಿದ್ದಾನೆ. ನಂತರ ಕೆಲವು ವರ್ಷಗಳೇ ಕಳೆಯಲು ಸತ್ಯವತಿ ರಾಜ ಶಂತನು ವಿವಾಹವಾಗಿ ಇಬ್ಬರು ಮಕ್ಕಳು ತಾಯಿಯಾಗಿದ್ದಾಳೆ ಸತ್ಯವತಿ. ಅವರೇ ಚಿತ್ರಾಂಗದ ವಿಚಿತ್ರವೀರ್ಯರು. ಅವರ ವಿವಾಹವಾಗಿ ಅವರು ಸತ್ತ ಮೇಲೊಮ್ಮೆ ನದಿ ತಟದಲ್ಲಿ ಕಾಣಸಿಕ್ಕ ಪರಾಶರನಿಗೆ ಸತ್ಯವತಿ ವ್ಯಾಸನ ಬಗ್ಗೆ ವಿಚಾರಿಸಿದ್ದಾಳೆ. ನಮ್ಮ ಮಗ ವ್ಯಾಸನನ್ನು ನೋಡಬೇಕಲ್ಲ ಎಂದಾಗ ಪರಾಶರ ಮಹರ್ಷಿಯು ಸತ್ಯವತಿ, ವ್ಯಾಸ ಬದರಿಕಾಶ್ರಮದಲ್ಲಿ ಇರುವನು. ಅವನು ಸರ್ವಾಂತರ್ಯಾಮಿ. ನೀನು ನೆನೆದಾಕ್ಷಣ ನಿನ್ನ ಎದುರಿಗೇ ಬಂದು ನಿಲ್ಲುವನು ಪರಾಶರನು ಹೇಳಿದಾಗ, ಅಂದರೆ ನಾನು ಯಾವ ಸಂದರ್ಭದಲ್ಲೂ ಯಾರ ಕ್ಷಣದಲ್ಲೇ ಆದರೂ ಅವನನ್ನು ನೆನೆದು ಮನಸಾ ಕರೆದರೆ ಬರುವನೇನು ಕೇಳಿದಳು ಸತ್ಯವತಿ. ಖಂಡಿತ ಬರುವನು. ತಾಯಿ ಕರೆದರೆ ಮಗ ಬಾರದಿರುವನೇ? ಅಗತ್ಯ ಬಿದ್ದಾಗ ಸ್ಮರಿಸಿಕೋ ವ್ಯಾಸನನ್ನು ಎಂದು ಹೇಳಿ ಹೊರಟು ಹೋಗಿದ್ದಾನೆ ಪರಾಶರ ಮಹರ್ಷಿ. ಅಮ್ಮ, ಅದೇನು ಗಾಢವಾಗಿ ಚಿಂತಿಸುವೆ? ಹಿಂದಿನ ಭೂತಕಾಲಕ್ಕೆ ಹೋಗಿ ವ್ಯಾಸ ಮಹರ್ಷಿಗೆ ತಾನು ಜನ್ಮವಿತ್ತದ್ದನ್ನು ನೆನಪಿಸಿಕೊಳ್ಳುತ್ತಿದ್ದಾಳ ಸತ್ಯವತಿಯನ್ನು ಕೇಳಿದ್ದಾನೆ ಭೀಷ್ಮ. ಅಮ್ಮ, ಅದೇನು ಗಾಢವಾಗಿ ಚಿಂತಿಸುತ್ತಿರುವೆ? ನಾನು ಹೇಳಿದ್ದು ನಿನಗೆ ಹಿಡಿಸಲಿಲ್ಲವೇ? ಭೀಷ್ಮನು ಸತ್ಯವತಿಯನ್ನು ಅವಳ ಗತ ಸ್ಮೃತಿಯಿಂದ ಎಚ್ಚರಿಸಿದ್ದಾನೆ. ದೇವವ್ರತ, ಕುರುವಂಶದ ಸಂತಾನ ಪ್ರಾಪ್ತಿಗೆ ಮುಂದೇನು ಮಾಡುವುದೆಂದೇ ಯೋಚಿಸುತ್ತಿದ್ದೆ. ನೀನು ಮಹರ್ಷಿ ವ್ಯಾಸನ ಬಗ್ಗೆ ಕೇಳಿರುವೆಯಲ್ಲ? ನೀನು ಮಹರ್ಷಿ ವ್ಯಾಸನ ಬಗ್ಗೆ ಕೇಳಿರುವೆ ಅಲ್ಲವೇ? ಸತ್ಯವತಿ ಅಂದಳು. ಆ ಮಹಿಮಾನ್ವಿತನಿಂದ ಮಹರ್ಷಿ ವ್ಯಾಸನ ಬಗ್ಗೆ ಕೇಳದಿರುವವರು ಯಾರು ಹೇಳಮ್ಮ? ಮಹಾಮಹಿಮಾನ್ವಿತ ವ್ಯಾಸ ಮಹರ್ಷಿ, ಅವನ ಬಗ್ಗೆ ಕೇಳದೇ ಇರುವವರು ಯಾರು? ಏನು ಹೇಳ ಬಯಸುವೆ ಹೇಳಮ್ಮ ಎಂದಿದ್ದಾನೆ ಭೀಷ್ಮ ಆರ್ದ್ರ ಸ್ವರದಲ್ಲಿ. ದೇವವ್ರತ, ವ್ಯಾಸನೇ ನನ್ನ ಮೊದಲ ಮಗ ಎಂದು ಹೇಳಿದ ಸತ್ಯವತಿಯು ಅಂದು ದೋಣಿಯ ಪಯಣದಲ್ಲಿ ಪರಾಶರ ಮಹರ್ಷಿಯೊಡನೆ ತನಗಾದ ಅಸಂಭವ ಪವಾಡವು ಸಂಭವ್ಯವಾಗಿ ಅಂದು ದೋಣಿಯ ಪಯಣದಲ್ಲಿ ಪರಾಶರ ಮಹರ್ಷಿಯೊಡನೆ ತನಗಾದ ಅಸಂಭವವಾದ ಪವಾಡವು ಸಂಭವ್ಯವಾಗಿ ಪ್ರೌಢ ವಯಸ್ಕನಾಗಿ ವ್ಯಾಸ ತನಗೆ ಹುಟ್ಟಿದುದನ್ನು ಹೇಳಿದ್ದಾಳೆ ಸತ್ಯವತಿ.
ಭೀಷ್ಮನು ವ್ಯಾಸ ಮಹರ್ಷಿ ಬಗ್ಗೆ ಕೇಳಿದವನೇ. ವ್ಯಾಸನ ತಾಯಿ ಬೆಸ್ತರವಳೆಂದು ತಿಳಿದಿದ್ದನಷ್ಟೇ. ಆ ತಾಯಿಯೇ ಈ ನನ್ನ ಚಿಕ್ಕಮ್ಮ ಸತ್ಯವತಿ. ತನಗೆ ಈಗ ಚಿಕ್ಕಮ್ಮನಾಗಿದ್ದಾಳೆ ಎಂದು ತಿಳಿದ ಭೀಷ್ಮನಿಗೂ ಸಂತೋಷವಾಗಿದೆ. ಮತ್ತೆ ಸತ್ಯವತಿ ಮುಂದುವರೆದು ಹೇಳುತ್ತಾಳೆ, ಭೀಷ್ಮ, ನಮ್ಮ ಅರಸೊತ್ತಿಗೆ ಉತ್ತರದಾಯಿತ್ವವಿಲ್ಲದೆ ಅನಾಥವಾಗಿದೆ. ನೀನಂತೂ ಮದುವೆ ಮಾಡಿಕೊಳ್ಳಲು ಒಪ್ಪಲಿಲ್ಲ. ಈಗ ವ್ಯಾಸನನ್ನು ಕರೆಸಿಕೊಂಡರೆ ಅವನು ಖಂಡಿತ ನಮ್ಮ ಕುಟುಂಬದ ಸಮಸ್ಯೆ ಪರಿಹರಿಸುವನು. ಸತ್ಯವತಿ ಎಂದಿದ್ದಾಳೆ. ಅಮ್ಮ, ನನಗೂ ಅದು ಸಮಾಧಾನವೇ. ವ್ಯಾಸ ನಮಗೆ ಆಪತ್ ಬಂಧು ಇದ್ದಂತೆ, ಅವನನ್ನು ಮೊದಲು ಕರೆಸಿಕೊ. ನೀನು ಹೇಳುವಂತೆ ಆಪದ್ಧರ್ಮ ಈಡೇರುತ್ತದೆ. ಏನು ಹೇಳುವನು ಅವನೂ ಕೂಡ ನೋಡೋಣ ಎಂದನು ಭೀಷ್ಮ. ಸತ್ಯವತಿ ತಡ ಮಾಡಲಿಲ್ಲ. ಮಾರನೆಯ ದಿನ ಸೂರ್ಯೋದಯ ಕಾಲದಲ್ಲಿ ಗಂಗಾ ನದಿ ತಟಕ್ಕೆ ಹೋಗಿದ್ದಾಳೆ. ನದಿಯಲ್ಲಿ ಮಿಂದವಳು ಮೊದಲು ಸೂರ್ಯದೇವನನ್ನು, ನಂತರ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಿ ವ್ಯಾಸನನ್ನು ಸ್ಮರಿಸಿದ್ದಾಳೆ. ಕೆಲ ಕ್ಷಣಗಳಲ್ಲೇ ಎದುರಿಗೆ ಬಂದು ನಿಂತ ವ್ಯಾಸನು, ಅಮ್ಮ, ನನಗೆ ಮಾತೃ ಹೃದಯದ ಕರೆ ಕೇಳದಿದ್ದೀತೆ, ನಾನೇ ಬರಬೇಕೆಂದಿದ್ದೆ. ಅಷ್ಟರಲ್ಲಿ ನೀನು ಕರೆದೆಯಲ್ಲ, ನನ್ನಿಂದ ಏನಾಗಬೇಕು ಹೇಳಮ್ಮ ವ್ಯಾಸ ಕೇಳಿದ್ದಾನೆ. ಸತ್ಯವತಿ ವ್ಯಾಸನನ್ನೇ ತದೇಕ ನಿಟ್ಟಿಸಿ ಅರೆಕ್ಷಣ ಮೈ ಮರೆತು ನಿಂತಿದ್ದಾಳೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.